ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಿನ ವೃಶ್ಚಿಕ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ಈ ತಿಂಗಳಿನಲ್ಲಿ ಗ್ರಹಗಳ ಸಂಚಾರವನ್ನು ನೋಡ್ಕೊಳ್ಳೋ ಪ್ರಯತ್ನ ಮಾಡೋಣ. ನೋಡಿ, ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಇನ್ನು ಗುರು ಮಿಥುನ ರಾಶಿಯಲ್ಲಿ ಸಂಚಾರ. ಆದರೆ ಈ ತಿಂಗಳು ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ನಂತರ ಅವರು ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಇದು ತಾತ್ಕಾಲಿಕ ಸಂಚಾರ ಆಗಿರುತ್ತೆ. ಎರಡು ಎರಡು ತಿಂಗಳ ಅವಧಿಯಲ್ಲಿ ಮಾತ್ರ ಅವರು ಕರ್ಕಾಟಕ ರಾಶಿಯಲ್ಲಿ ಇರ್ತಾ ಇದ್ದಾರೆ. ಇದು ಈ ಬದಲಾವಣೆಯಿಂದ ಸಾಕಷ್ಟು ರಾಶಿಗಳಿಗೆ ಉತ್ತಮವಾದ ಬದಲಾವಣೆಗಳು ತಂದುಕೊಡ್ತಾ ಹೋಗ್ತಾ ಇದೆ. ಇನ್ನು ಸೂರ್ಯನ ಸ್ಥಿತಿ ನೋಡೋದಾದ್ರೆ, ಸೂರ್ಯ ಅಕ್ಟೋಬರ್ ಹದಿನೇಳನೇ ತಾರೀಕಿನ ತನಕ ಈ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಅಕ್ಟೋಬರ್ ಮೂರನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ಅಕ್ಟೋಬರ್ ಮೂರನೇ ತಾರೀಕಿನ ಅಕ್ಟೋಬರ್ ಮೂರನೇ ತಾರೀಕಿನಿಂದ ಅಕ್ಟೋಬರ್ ಇಪ್ಪತ್ತ ನಾಲ್ಕನೇ ತಾರೀಕಿನ ತನಕನೂ ಕೂಡ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಶುಕ್ರ ಅಕ್ಟೋಬರ್ ಒಂಬತ್ತನೇ ತಾರೀಕಿನ ತನಕ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಕುಜ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ವೃಶ್ಚಿಕ ರಾಶಿಯವರಿಗೆ ಸ್ನೇಹಿತರೆ ಒಂದು ಚಿಕ್ಕ ಕಿವಿ ಮಾತು. ನೋಡಿ, ಗೋಚಾರದಲ್ಲಿ ಗ್ರಹಗಳ ಬದಲಾವಣೆ ಏನ್ ನಡೀತಾ ಇದೆ, ಈ ಬದಲಾವಣೆಯಿಂದ ಇಂತಹ ರಾಶಿಯವರಿಗೆ ಇಂತಹ ಸ್ಥಿತಿಗತಿಗಳು ಇರುತ್ತೆ ಅಂತಕ್ಕಂತಹ ವಿಚಾರವನ್ನು ತಿಳಿಸ್ತಾ ಇರ್ತಕ್ಕಂಥದ್ದು. ಯಾರೊಬ್ಬರ ವ್ಯಕ್ತಿಗತ, ಯಾರೊಬ್ಬರ ಪರ್ಸನಲ್ ಹಾರೋಸ್ಕೋಪ್ನ ಅಥವಾ ಜಾತಕವನ್ನ ಇಲ್ಲಿ ನಾನು ಹೇಳ್ತಾ ಇಲ್ಲ. ಗೋಚಾರದಲ್ಲಿ ನಡೀತಕ್ಕಂತಹ ಗ್ರಹಗಳ ಬದಲಾವಣೆಯಿಂದ ಈ ತರ ರಾಶಿಯವರಿಗೆ ಈ ತರ ಬರ್ತಕ್ಕಂಥದ್ದು ಸಿಚುಯೇಷನ್ ಇರುತ್ತೆ ಅಂತಕ್ಕಂತಹ ವಿಚಾರವನ್ನು ತಿಳಿಸ್ತಾ ಇರ್ತಕ್ಕಂಥದ್ದು. ಈಗ ವೃಶ್ಚಿಕ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ, ಎಲ್ಲರಿಗೂ ಕೂಡ ರಾಶಿ ಫಲಿತಾಂಶಗಳು ಅನ್ವಯ ಆಗುವುದಿಲ್ಲ. ದಶಾಭುಕ್ತಿ ವೈಯಕ್ತಿಕ ಜನ್ಮಜಾತಕದಲ್ಲಿ ಅವರ ಜನ್ಮಜಾತಕದಲ್ಲಿ ಅವರ ಕರ್ಮಾನುಸಾರವಾಗಿ ಏನು ಗ್ರಹಗಳ ಸ್ಥಿತಿಗತಿಗಳಿರುತ್ತೆ ಅದು ತುಂಬಾ ಮುಖ್ಯ ಇರುತ್ತೆ ಸ್ನೇಹಿತರೆ. ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಗ್ರಹ ಏನು ದಶಾಭುಕ್ತಿ ನಡೀತಾ ಇದೆ ಅದು ಮೇನ್ ಇಂಪಾರ್ಟೆಂಟ್. ಮತ್ತೆ ಗೋಚಾರ ಏನಕ್ಕೆ ಬೇಕು ನೋಡಿ, ನಮ್ಮ ಜನ್ಮಜಾತಕದಲ್ಲಿ ಏನಾದರೂ ಕೆಟ್ಟ ಗ್ರಹಗಳ ಕೆಟ್ಟ ಗ್ರಹಗಳು ನೋಡಿ, ಗ್ರಹಗಳಲ್ಲಿ ಕೆಟ್ಟದು ಒಳ್ಳೆಯದು ಅಂತ ಇರೋದಿಲ್ಲ. ನಮ್ಮ ಕರ್ಮಾನುಸಾರವಾಗಿ ಅವರು ಆರನೇ ಮನೆಗೋ ಎಂಟನೇ ಮನೆಗೋ ಹನ್ನೆರಡನೇ ಮನೆಗೋ ಅಥವಾ ವಕ್ರಿಯಾಗಿ ನೀಚ ಸ್ಥಾನದಲ್ಲಿ ಅಸ್ತಂಗತ ಆಗಿ ಬಂದು ಕುತ್ಕೊಂಡಾಗ ಆ ಥರ ಸಿಚುವೇಶನ್ ಇದ್ದಾಗ ಅವರು ನಮಗೆ ಸ್ವಲ್ಪ ಕೆಟ್ಟ ಫಲಗಳನ್ನ ಕೊಡ್ತಾರೆ. ಕರ್ಮಾನುಸಾರ ಅಂತ ನಾವು ಕರಿತೀವಿ.
ಸೊ ಆ ಗ್ರಹಗಳ ಯಾವುದೋ ಒಂದು ಚೆನ್ನಾಗಿಲ್ಲ ಆ ಆ ದಶಾಭುಕ್ತಿ, ಅಂತಹ ದಶಾಭುಕ್ತಿ ನಮ್ಮ ಜೀವನದಲ್ಲಿ ನಡೀತಾ ಇದೆ. ಸೊ ಅಟ್ಲೀಸ್ಟ್ ಗೋಚಾರದಲ್ಲಿ ಗುರುಬಲ ಶನಿಬಲ ಬಂದರೆ ಸ್ವಲ್ಪ ನಿಟ್ಟುಸಿರು ಬಿಟ್ಕೊಂಡು ಸ್ವಲ್ಪ ಮುಂದಕ್ಕೆ ಹೋಗ್ತಕ್ಕಂತಹ ಸಾಧ್ಯತೆ ಇರುತ್ತೆ ಅಂತಕ್ಕಂತಹ ವಿಚಾರ ಇಲ್ಲಿ ಗೊತ್ತಾಗುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಂತೀರಾ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೇನೆ. ಬನ್ನಿ, ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಿನ ವೃಶ್ಚಿಕ ರಾಶಿಯವರಿಗೆ ನೋಡಿ, ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ತನಕನೂ ಕೂಡ ಈ ವೃಶ್ಚಿಕ ರಾಶಿಯವರಿಗೆ ಒಂದು ತರಹ ಫಲಿತಾಂಶಗಳು, ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ನಂತರ ಸ್ವಲ್ಪ ಉತ್ತಮವಾದ ಫಲಿತಾಂಶಗಳು. ನೋಡಿ, ವೃಶ್ಚಿಕ ರಾಶಿಯವರು ಸಾಕಷ್ಟು ದಿನಗಳಿಂದ ಅನಾವಶ್ಯಕ ಭಯ ಪಡ್ಕೊತಾ ಇದ್ದೀರಾ, ನೆಗೆಟಿವ್ ಆಲೋಚನೆ, ಕೆಟ್ಟ ಕೆಟ್ಟ ಆಲೋಚನೆ, ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋಣ, ದುಡ್ಡು ಮಾಡೋಣ, ಅವ್ರ ಫ್ರೆ ಆ ಫ್ರೆಂಡ್ಸು ಆ ಫ್ರೆಂಡು ಇನ್ವೆಸ್ಟ್ಮೆಂಟ್ ಮಾಡಿದ್ದಾನೆ, ದುಡ್ಡು ಮಾಡ್ತಾ ಇದ್ದಾನೆ, ನಾನು ಮಾಡೋಕ್ಕಾಗ್ತಿಲ್ಲ, ನಾನು ಮಾಡಬೇಕು, ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋಣ, ಶೇರ್ ಮಾರ್ಕೆಟು, ಜೂಜಾಡೋದು, ಬೆಟ್ಟಿಂಗ್ ಆಡೋದು, ಈ ಥರ ಸಿಚುಯೇಷನ್ನು. ಮತ್ತೆ ಪದೇ ಪದೇ ಮನೆ ಚೇಂಜ್ ಮಾಡಿದ್ದೀರಾ ತುಂಬ ದಿನಗಳಿಂದ. ಆಮೇಲೆ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಕಡಿಮೆ ಇರ್ತಕ್ಕಂಥದ್ದು, ಗಂಡ ಹೆಂಡತಿರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಇರ್ತಕ್ಕಂಥದ್ದು, ಆಮೇಲೆ ಉದ್ಯೋಗದ ಜೀವನದಲ್ಲಿ ಸಾಕಷ್ಟು ಏರಿಳಿತಗಳನ್ನು ನೀವು ನೋಡ್ತಾ ಬರ್ತಾ ಇದ್ದೀರಾ. ವ್ಯಾಪಾರದಲ್ಲೂ ಕೂಡ ಅಭಿವೃದ್ಧಿ ಇಲ್ಲದೆ ಆರ್ಥಿಕ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳನ್ನು ಪಡ್ತಾ ಬರ್ತಾ ಇದ್ದೀರಾ. ಈ ಥರ ಸಿಚುಯೇಷನ್ ವೃಶ್ಚಿಕ ರಾಶಿಯರು ನೋಡ್ತಾ ಬರ್ತಾ ಇದ್ದೀರಾ. ಆದರೆ ಇನ್ನು ಮುಂದಕ್ಕೆ ಏನು ಅಕ್ಟೋಬರ್ ಹದಿನೆಂಟನೇ ತಾರೀಕು ಗುರುವಿನ ಸ್ಥಾನ ಬದಲಾವಣೆ ಆಗ್ತಾ ಇದೆ, ಇದು ಸಾಕಷ್ಟು ಉತ್ತಮವಾದ ಫಲಿತಾಂಶಗಳನ್ನು ನಿಮಗೆ ತಂದುಕೊಡ್ತಾ ಹೋಗುತ್ತೆ. ಸ್ವಲ್ಪ ಏನು ಆ ಸುಮ್ ಸುಮ್ಮನೆ ಅನಾವಶ್ಯಕವಾಗಿ ಎದುರ್ಕೊಂಡು ಭಯ ಪಡ್ಕೊತಾ ಇದ್ರಿ, ಆಮೇಲೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರಿ, ಆಮೇಲೆ ಪ್ರೀತಿ ಪ್ರೇಮ ಈ ಲವ್ ಅಫೇರ್ಸ್ ಇಟ್ಕೊಂಡಿರ್ತಕ್ಕಂಥವ್ರು ಏನು ತೊಂದರೆಗಳನ್ನು ಅನುಭವಿಸಿದ್ದೀರಾ, ಅದೇ ಇಷ್ಟಪಡ್ತಾ ಇರ್ತೀರಾ, ಸಡನ್ನಾಗಿ ಪಂಚಮ ಪಂಚಮ ಸ್ಥಾನಕ್ಕೆ ಶನಿ ಬಂದಾಗ ಬ್ರೇಕಪ್, ಅಂದರೆ ಒಬ್ರಿಗೊಬ್ಬರು ಜಗಳ ಮಾಡಿಕೊಂಡು ದೂರ ಆಗ್ತಕ್ಕಂಥದ್ದು ಏನೆಲ್ಲ ಆಗಿದೆಯಲ್ಲ, ಸೊ ಅಂಥವ್ರಿಗೂ ಕೂಡ ನೆಕ್ಸ್ಟ್ ಆಮೇಲೆ ನಮಗೆ ಶೇರ್ ಮಾರ್ಕೆಟಲ್ಲಿ ಅಥವಾ ನಾವು ಯಾವುದೋ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ, ಅದು ಹಣ ಬರ್ತಾ ಇಲ್ಲ, ಆ ಟೆನ್ಷನಲ್ಲಿ ಇದೀನಪ್ಪ ದೇವರೇ ಯಾವಾಗ ಬರುತ್ತೋ ಅಂತ ತುಂಬ ಪರಿತ ಪರಿತಪಿಸ್ತಾ ಇರ್ತೀರಲ್ವ, ಅಂಥವ್ರಿಗೂ ಕೂಡ ಈ ಗುರುವಿನ ರಕ್ಷಣೆ ನಿಮಗೆ ಸಿಗ್ತಾ ಇದೆ. ಗುರು ನವಮ ಸ್ಥಾನದಲ್ಲಿ ಕುತ್ಕೊಂಡು, ಅಂದರೆ ಕರ್ಕಾಟಕ ರಾಶಿಯಲ್ಲಿ ಕುತ್ಕೊಂಡು, ಕರ್ಕಾಟಕ ರಾಶಿಯಿಂದ ಕೌಂಟ್ ಮಾಡ್ಕೊಂತ ಬನ್ನಿ, ಮೀನರಾಶಿ ಎಷ್ಟನೇ ಮನೆ ಆಗುತ್ತೆ? ಒಂಬತ್ತನೇ ಮನೆ ಆಗುತ್ತೆ. ಆ ಒಂಬತ್ತನೇ ಮನೆ ಮೇಲೆ ದೃಷ್ಟಿ ಬೀಳ್ತಾ ಇರೋದ್ರಿಂದ ಆ ಶನಿಯ ನಕಾರಾತ್ಮಕ ಅಂದರೆ ನೆಗೆಟಿವ್ ಏನು ಫಲಗಳಿದೆ ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ನಾನು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಬಾ ಇನ್ವೆಸ್ಟ್ಮೆಂಟ್ ಮಾಡದೇ ಇದ್ದಿದ್ರೆ ಚೆನ್ನಾಗಾಯ್ತಪ್ಪ, ಮಾಡಿದಿದ್ರೆ ಲಾಸ್ ಆಗಿಬಿಡ್ತಿದ್ದೇನೋ ಅಂತಕ್ಕಂತಹ ಭಾವನೆ ಬರುತ್ತೆ. ಈಗ ಆ ಪ್ರೀತಿ ಪ್ರೇಮ, ಆ ಬಾಂಡಿಂಗು, ಲವ್ ರಿಲೇಷನ್ಶಿಪ್ಪಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಯಾರ್ದು ತಪ್ಪು ಅಂತ ಅರಿವಾಗ್ತಕ್ಕಂಥದ್ದು, ಗಂಡ ಹೆಂಡತಿರ ಮಧ್ಯೆ ಭಿನ್ನಾಭಿಪ್ರಾಯ ಇದ್ದರೆ ಅವ್ರಿಗೆ ತಪ್ಪಿನ ಅರಿವಾಗ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಓದಿನಲ್ಲಿ ಮುಂದುವರಿತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ಪ್ರಗತಿ ಉಂಟಾಗ್ತಕ್ಕಂಥದ್ದು, ಸಾಕಷ್ಟು ದಿನಗಳಿಂದ ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ಕೋಬೇಕು ಅಂತ ಏನು ನೀವು ಪರಿತಪಿಸ್ತಾ ಇದ್ದೀರಾ ಅವ್ರಿಗೆ, ಅಂತವ್ರಿಗೆ ಈಗ ತೀರ್ಥಕ್ಷೇತ್ರಗಳ ದರ್ಶನ ಆಗ್ತಕ್ಕಂಥದ್ದು, ಈ ಥರ ಸಾಕಷ್ಟು ಒಂದು ಪಾಸಿಟಿವ್ ಚೇಂಜಸ್ನ ಈ ವೃಶ್ಚಿಕ ರಾಶಿಯವರು ನೋಡಬಹುದು.
ಸೊ ಅವರ ವೈಯಕ್ತಿಕ ಜನ್ಮಜಾತಕದಲ್ಲಿ ಇರ್ತಕ್ಕಂಥ ದಶಾಭುಕ್ತಿಯನ್ನು ಕೂಡ ಒಂದ್ಸಲ ಚೆಕ್ ಮಾಡ್ಕೋಬೇಕಾಗುತ್ತೆ. ಬಟ್ ಗೋಚಾರದಲ್ಲಿ ಮಾತ್ರ ಸ್ವಲ್ಪ ನಿಮ್ಗೆ ರಿಲೀಫ್ ಸಿಗ್ತಾ ಇದೆ. ಸೊ ಪಾಸಿಟಿವ್ ಚೇಂಜಸ್ನ ನಿಮಗೆ ತಂದು ಕೊಡ್ತಾ ಇದೆ. ಸ್ವಲ್ಪ ಪಾಸಿಟಿವ್ ಆಗಿ ಮನಸ್ಸು ಹಗುರವಾಗುತ್ತೆ, ಮನಸ್ಸು ಪ್ರಶಾಂತವಾಗಿರ್ತೀರಾ, ಪ್ರಶಾಂತವಾಗಿ ಯೋಚನೆ ಮಾಡ್ತೀರಾ. ಈ ಥರ ಸಿಚುವೇಶನ್ ನಿಮಗೆ ಈ ವೃಶ್ಚಿಕ ರಾಶಿಯವರಿಗೆ ಬರ್ತಾ ಇದೆ. ಈ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಪ್ರತಿನಿತ್ಯ ಎಷ್ಟು ನೀವು ದಕ್ಷಿಣಾಮೂರ್ತಿ ಸ್ಮರಣೆ ಮಾಡ್ತೀರೋ, ದಕ್ಷಿಣಾಮೂರ್ತಿಗೆ ಎಷ್ಟು ನಮಸ್ಕರಿಸ್ತೀರೋ ಅಷ್ಟು ಒಳ್ಳೆಯದು. ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಅಂತ ಪುಸ್ತಕ ಬರುತ್ತೆ ನಿಮಗೆ. ಪಂಚಮಾಧಿಪತಿನೇ ಗುರು. ಗುರುವಿನ ಅನುಗ್ರಹ ಪಡ್ಕೋಬೇಕಂದ್ರೆ ದತ್ತಾತ್ರೇಯ ಮೊರೆ ಹೋಗಿ ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಪುಸ್ತಕವನ್ನು ಓದಿ ಏಳು ದಿನಗಳ ವ್ರತವನ್ನು ಮಾಡಿ, ಮತ್ತಷ್ಟು ಪಾಸಿಟಿವ್ ಚೇಂಜಸ್ ನೀವು ನೋಡ್ತಾ ಹೋಗ್ತೀರಾ. ಇನ್ನು ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಯಾರೆಲ್ಲ ವಿಡಿಯೋ ನೋಡ್ದಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮೆಂಟ್ ರೂಪದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.